ಹುಲಿಯಾಪುರ ಗ್ರಾಮದಲ್ಲಿ ಕರುಳಿನ ಕುಡಿ ಕ್ರಾಂತಿಯ ಕಿಡಿ ನಾಟಕ ಉದ್ಘಾಟನೆ. ಕುಷ್ಟಗಿ ತಾಲೂಕಿನ ತಾವರಗೇರ ಹೋಬಳಿಯ ಹುಲಿಯಾಪುರ ಗ್ರಾಮದಲ್ಲಿ ಶ್ರೀ ಮಾರುತೇಶ್ವರನ ಕಾರ್ತಿಕೋತ್ಸವ ಅಂಗವಾಗಿ ಕರುಳಿನ ಕುಡಿ ಕ್ರಾಂತಿಯ ಕಿಡಿ ಎಂಬ ನಾಟಕ ಪ್ರದರ್ಶನವನ್ನ ಮಾಡಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನ ಶ್ರೀ ಶಂಭುಲಿಂಗ ಹಿರೇಮಠ ದೊಡ್ಡಯ್ಯ ಇಳಕಲ್ ವಹಿಸಿದ್ದಾರೆ. ಉದ್ಘಾಟನೆಯನ್ನ ಪ್ರಮುಖರಾದ ಶ್ರೀ ದೊಡ್ಡಬಸವ ಸಿ ಪಾಟೀಲ್, ಬಿಜೆಪಿ ಯುವ ಮುಖಂಡರಾದ ನಾಗರಾಜ್ ನಂದಾಪುರ ಮತ್ತು ಈರಪ್ಪ ಮರಳಿ ಹಾಗೂ ವೇದಿಕೆಯಲ್ಲಿ ಉಪಸ್ಥಿತರಿದ್ದ ಅತಿಥಿಗಳು ನೆರವೇರಿಸಿದ್ದಾರೆ. ಈ ನಾಟಕದ ಉದ್ಘಾಟನಾ ಪ್ರಾಸ್ತಾವಿಕವಾಗಿ ನುಡಿಯನ್ನ ರಂಗಭೂಮಿ ಕಲಾವಿದರಾದ ಶ್ರೀ ಯಮನೂರ್ ಲಿಂಗದಹಳ್ಳಿ ಮಾತನಾಡಿದ್ದಾರೆ. ಶ್ರೀ ಮಾರುತೇಶ್ವರ ಡ್ರಾಮಾ ಸೀನ್ಸ್ ಗಂಗನಾಳ ಇವರ ಭವ್ಯರಂಗ ಸಂಚಿಕೆಯಲ್ಲಿ ನಾಗರಾಜ್ ಕಜ್ಜಿ ಮನ್ನಾಪುರ ಹಾರ್ಮೋನಿಯಂ ಮಾಸ್ತರ ಇವರ ನಿರ್ದೇಶನದಲ್ಲಿ ಶ್ರೀ ಗುರುಪುಟ್ಟರಾಜ ಮೆಲೋಡಿಸ್ ತಾವರಗೇರ ಇವರ ಸಂಗೀತದಲ್ಲಿ ಶ್ರೀ ಮಾರುತೇಶ್ವರ ನಾಟ್ಯ ಕಲಾ ಸಂಘದ ಕಲಾವಿದರು ನಾಟಕವನ್ನ ಯಶಸ್ವಿಯಾಗಿ ಪ್ರದರ್ಶನ ನೀಡಿದ್ದಾರೆ. Bureau report Amarajappa Jamalapura, NKS TV4, Kushtagi.
Parashurama, ಏನಪ್ಪ ನಿನ್ನ ಮಾತಿನ ಅರ್ಥ?
ಅಮ್ಮ, ಮದುವೆಯಾಗಿ ಬಂದ 2 ವರ್ಷದಲ್ಲಿ ನಾನೆಂದಿಗೂ ನಿನ್ನ ಅತ್ತಿಗೆಯ ಸ್ಥಾನದಲ್ಲಿ ನೋಡಿಲ್ಲ. ಅತ್ತಿಗೆ ಎಂದರೆ ಎತ್ತಮ್ಮ ಎನ್ನುವ ನಾಣ್ಣುಡಿಯಂತೆ.
ಇಲ್ಲ ಪರಶುರಾಮ, ಹೇಗೋ ಪೂಜೆ ಮುಗ್ದಿದೆ, ಈಗ ಬಂದ್ರು ಬರ್ಬೋದು. ನೋಡು, ಅವ್ರು ಬರೋಷ್ಟರಲ್ಲಿ ನಾನು ನೀರ್ ತರ್ತೇನೆ, ಆಯ್ತೆ?
ಬೇಡಮ್ಮ ಬೇಡ, ಸಿಡಿಲ ಮರಿಯಂತಿರುವ ನಿನ್ನ ಮಗ ಪಕ್ಕದಲ್ಲಿರುವಾಗ ನೀನೇಕಮ್ಮ ನೀರು ತರುತ್ತೀಯ? ನಾನೇ ನೀರು ತರುತ್ತೇನಮ್ಮ. ನೀವು ಅಣ್ಣ ಬರಬಹುದೇನೋ ನೋಡಿಕೊಳ್ಳಿ.
ಆಯ್ತಾ.
ಈಶಪ್ಪಣ್ಣ ಮರಳಿಯವರೇ, ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರು ಆತ್ಮೀಯರಾಗಿರ್ತಕ್ಕಂಥ ದಳಪತಿಗಳಾಗಿರ್ತಕ್ಕಂಥ ಶ್ರೀಯುತ ಹನುಮಗೌಡರವರೇ ಮತ್ತು ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಸಹೋದರರು, ನನ್ನ ಸಹಪಾಠಿ, ನನ್ನ ಯಾವುದೇ ವಿಷಯ ಕೂಡ ಸ್ಪಂದನೆ ಮಾಡ್ತಕ್ಕಂಥ ನಾಗರಾಜಣ್ಣ ನಂದಾಪುರ ಅವರೇ, ದೊಡ್ಡಬಸವಣ್ಣ ನವಲಳ್ಳಿ ಅವರೇ ಮತ್ತು ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮದ ಆಯೋಜಕರಾಗಿರ್ತಕ್ಕಂಥ ಬಸವರಾಜಣ್ಣ ಮರಳಿ ಅವರೇ, ಯಮನೂರಪ್ಪಣ್ಣ ಗೌಂಡಿ ಅವರೇ, ಯಮನೂರಪ್ಪ ಮೇಸ್ತ್ರಿ ಅವರೇ, ಚಂದ್ರಣ್ಣ.